ಏನು ಪ್ರಶ್ನೆ ಇಟ್ಟಿದ್ವಿ? ಒಂದು, ಟಿಕೆಟ್ ತಪ್ಪಿಸಿರ್ತಕ್ಕಂಥವ್ರು ಯಾರು, ಯಾವ ಮಾನದಂಡದ ಮೇಲೆ ಟಿಕೆಟನ್ನು ಬದಲಾವಣೆ ಮಾಡಿದ್ದಾರೆ, ಈ 2-3 ಉತ್ತರಗಳನ್ನು ನೀವು ತಂದು ಕೊಡಬೇಕು ಅಥವಾ ನಾಯಕರಿಂದ ಹೇಳಿಸ್ಬೇಕಂತ ಕೇಳ್ಕೊಂಡಿದ್ವಿ. ಇದುವರೆಗೆ ಆ ಉತ್ತರ ನಮಗೆ ಸಿಕ್ಕಿಲ್ಲ. ಸಿಗದ ಕಾರಣ ಎಲ್ಲ ಕಡೆ ಏನಾಗುತ್ತೆ, ನಮ್ಮ 8 ಕ್ಷೇತ್ರದ ನಾಯಕರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ನಿಮ್ಮ ನಿಲುವು ಏನಂತೇಳಿ ನನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನನ್ನ ನಿಲುವು ನಾನು ಒಬ್ಬನೇ ಹೇಳಲಿಕ್ಕೆ ಆಗೋದಿಲ್ಲ. ನನ್ನ ಸ್ವಂತ ನಿರ್ಧಾರ ಇದರಲ್ಲಿ ರಾಜಕಾರಣದಲ್ಲಿ ಮಾಡ್ತಕ್ಕಂಥದ್ದು ಸಮಂಜಸ ಅಲ್ಲ.
ಏ ಹೋಗ್ಬಿಡು ಎದ್ದು.
ಅದಕ್ಕೆ ನಾನು ಇವತ್ತು ನಿಮ್ಮ ಪ್ರೆಸ್ಸನ್ನು ಇವತ್ತು ಕರೆದಿರ್ತಕ್ಕಂಥ ಅಡ್ರೆಸ್, ಪ್ರೆಸ್ ಅಡ್ರೆಸ್ ಕರೆದಿರ್ತಕ್ಕಂಥ ಹಿನ್ನೆಲೆ ಏನಂದರೆ, ನಾನು ಇವತ್ತ ಈ ಒಂದು ಅಡ್ರೆಸ್, ಪ್ರೆಸ್ ಅಡ್ರೆಸ್ ಮುಖಾಂತರ ಗುರುವಾರ ದಿವಸ, ಇವತ್ತು ಮಂಗಳವಾರ ಅಲ್ಲ, ಗುರುವಾರ ಶಾಂತವೀರ್ ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆಯನ್ನು ಏರ್ಪಾಡು ಮಾಡ್ಬೇಕಂತೇಳಿ ಕೂಡ ಚರ್ಚೆ ಮಾಡಿದ್ದೇವೆ ಎಲ್ಲ ನಮ್ಮ ನಾಯಕರ ಜೊತೆ. ಆ ಗುರುವಾರ ಸಭೆಯನ್ನು ಕರಿತೇವೆ. ಸಭೆಯಲ್ಲಿ ಅಲ್ಲಿ ಬಂದಿರತಕ್ಕಂಥ ಎಲ್ಲ ನಾಯಕರ, ಕಾರ್ಯಕರ್ತರ, ಮುಖಂಡರ, ಯುವ ನಾಯಕರ ಅಭಿಪ್ರಾಯಗಳನ್ನು ನಾವು ಸಂಗ್ರಹ ಮಾಡ್ತೇವೆ. ಯಾರ್ಯಾರ್ದು ಏನು ಅಭಿಪ್ರಾಯ ಇದೆ, ಅವರ ಅಭಿಪ್ರಾಯ ಏನು, ಒಪಿನಿಯನ್, ಸಲಹೆಗಳನ್ನು ತೆಗೆದುಕೊಂಡು ಆಮೇಲೆ ಕೆಲವು ಜನ ಸೀನಿಯರ್ಸು, ಕೆಲವು ಮುಖಂಡರ ಜೊತೆ ಮಾತಾಡಿ ಒಂದು ಮುಂದಿನ ಏನಂದ ಹೆಜ್ಜೆಯನ್ನು ಇಡ್ತಕ್ಕಂಥದ್ದನ್ನು ಮಾಡ್ಬೇಕಂತ ಕೂಡ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.